Hi everyone, ನಾನು Dikshita Clinton, makeup artist and makeup educator. Welcome back to my YouTubechannel, Makeup and My Life. Yes, so first of all, ನೀವು ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ ಫಾರ್ ಮೋರ್ ಅಪ್ಡೇಟ್ಸ್. ಫ್ಯೂಚರಲ್ಲಿ ಯಾವುದೇ ಥರ ವಿಡಿಯೋ ಹಾಕಿದ್ರು ನಿಮಗೆ ಅಪ್ಡೇಟ್ಸ್ ಬರುತ್ತೆ. You will get a notification so that you can watch my videos and support me. Yes, so ಇವತ್ತಿನ ಈ ವಿಡಿಯೋ ನೀವು ಆಲ್ರೆಡಿ ತಮ್ನೇಲ್ ನೋಡಿರೋ ಥರ very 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 important. So ನಿಮಗೆ ಮೇಕಪ್ ಅಂದ್ರೆ ಇಷ್ಟನಾ? ಸೊ ನೀವು ಮೇಕಪ್ ಆರ್ಟಿಸ್ಟಾ, ಕೋರ್ಸ್ ಮಾಡಿದ್ದೀರಾ, ಸರ್ಟಿಫೈಡ್ ಆಗಿದ್ದೀರಾ, ಬಟ್ ಆದ್ರೂ ನಿಮ್ಮ ಮೇಕಪ್ ಯಾಕೋ ಕೇಕಿ ಆಗುತ್ತೆ, ಇಲ್ಲಾಂದ್ರೆ ಆಶಿ ಆಗುತ್ತೆ, ಗ್ರೇ ಆಗಿ ಟರ್ನ್ ಆಗುತ್ತೆ, ಮೇಕಪ್ ಸೆಟ್ ಆಗಲ್ಲ, ಮೇಕಪ್ ಕಪ್ ಆಗ್ಬಿಡುತ್ತೆ. ಸೊ ಇದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಫಸ್ಟ್ ಆಫ್ ಆಲ್ ಮೇಕಪ್ ಕಪ್ಪಾಗಕ್ಕೆ ಕಾರಣ ಬಂದು ಕಲರ್ ಕರೆಕ್ಷನ್ ಕರೆಕ್ಟಾಗಿ ಮಾಡಿರಲ್ಲ, ಇಲ್ಲಾಂದ್ರೆ ನೀವು ಫೌಂಡೇಶನ್ ಶೇಡ್ ಕರೆಕ್ಟಾಗಿ ಚೂಸ್ ಮಾಡಿರಲ್ಲ. ಸೊ ಇಲ್ಲಾಂದ್ರೆ ನೀವು ಕಲರ್ ಕರೆಕ್ಷನ್ ಮಾಡಿದ್ರು ಓವರ್ ಬ್ಲೆಂಡ್ ಮಾಡ್ಬಿಟ್ಟಿರ್ತೀರಾ, ಇಲ್ಲಾಂದ್ರೆ ಸೊ ಯಾವ ತರದ ಡಿಸ್ಕಲರೇಷನ್ಸ್ಗೆ ಯಾವ ಕಲರ್ ಕಲರ್ ಕರೆಕ್ಟರ್ ಯೂಸ್ ಮಾಡಿ ನೀವು ಮೇಕಪ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿರಲ್ಲ. So this is the difference. So ಫೇಸಲ್ಲಿ ಯಾವ್ಯಾವ ಥರ ಡಿಸ್ಕಲರೇಷನ್ಸ್ ಇದ್ರೆ ಯಾವ ಕಲರ್ ಯೂಸ್ ಮಾಡಬೇಕು ಕಲರ್ ಕರೆಕ್ಷನ್ಗೆ, ಇದು ಗೊತ್ತಿರಲ್ಲ. ಸೊ ಕಲರ್ ಕರೆಕ್ಷನ್ ಮಾಡಿದ್ರು ಎಲ್ಲಾ ಥರ ಪಿಗ್ಮೆಂಟೇಷನ್ಗೆ, ಎಲ್ಲಾ ಥರ ಸ್ಕಿನ್ ಅನ್ಇವನ್ ಸ್ಕಿನ್ ಟೋನ್ಗೆ ನೀವು ಒಂದೇ ಕಲರ್ ಯೂಸ್ ಮಾಡ್ತೀರಾ, that is orange colour. So ಇದೊಂದು ತಪ್ಪು ಮಾಡ್ತೀರಾ. ಇಲ್ಲ ಅಂದ್ರೆ ಕರೆಕ್ಟಾಗಿ ಮಾಡಿದ್ರು ಬ್ಲೆಂಡರಲ್ಲಿ ಓವರ್ ಬ್ಲೆಂಡ್ ಮಾಡಿ ಆ ಕಲರ್ ವಾಪಸ್ ಬಂದ್ಬಿಟ್ಟು ಸೊ ಅಲ್ಲಿ ಗ್ರೇಯಿಶ್ ಆಗೋ ಥರ ಮಾಡ್ಬಿಡ್ತೀರಾ. ಸೊ ಇದು ಒಂದು ಪ್ರಾಬ್ಲಮ್ ಆಗಿರುತ್ತೆ. ಇಲ್ಲ ಅಂದ್ರೆ ಫೌಂಡೇಶನ್ ಶೇಡ್ ಕರೆಕ್ಟಾಗಿ ಮ್ಯಾಚ್ ಮಾಡಿರಲ್ಲ, ಆಬ್ವಿಯಸ್ಲಿ ಹಾಕ್ದಾಗ ಚೆನ್ನಾಗಿ ಕಾಣುತ್ತೆ, after some time makeup will turn grey. So this is it. So ಇವತ್ತಿನ ಈ ವಿಡಿಯೋದಲ್ಲಿ ನಾನು ಫೇಸ್ ಡಿಸ್ಕಲರೇಷನ್, ಸೊ ಯಾವ ಯಾವ ಟೈಪ್ ಆಫ್ ಡಿಸ್ಕಲರೇಷನ್ಸ್ಗೆ ಯಾವ colour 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 corrector use ಮಾಡಿ ನೀವು ನ್ಯೂಟ್ರಲೈಸ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಫಸ್ಟ್ ಆಫ್ ಆಲ್ ಕಲರ್ ಕರೆಕ್ಷನ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಹೆಸರಿದೆ. ಸೊ ಒಂದು ಡಿಸ್ಕಲರೇಷನ್ ಕಟ್ ಆಫ್ ಮಾಡೋದು ಅಂತ ಹೇಳ್ತಾರೆ, ಒಂದು ನ್ಯೂಟ್ರಲೈಸಿಂಗ್ ಅಂತ ಹೇಳ್ತಾರೆ, ಇನ್ನೊಂದು ಕಲರ್ ಕರೆಕ್ಷನ್ ಅಂತ ಹೇಳ್ತಾರೆ. ಸೊ ಸೊ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ನೇಮ್ಸ್ ನೇಮ್ಸ್ ಅಲ್ಲಿ ಕರೀತಾರೆ. ಸೊ ಎಸ್, ಇವತ್ತಿನ ಈ ವಿಡಿಯೋದಲ್ಲಿ I just show with an live example so how to do color correction. Yes, let's dive into the video without wasting time. So basically ನೀವು ಯಾವ್ಯಾವ ತರದ ಡಿಸ್ಕಲರೇಷನ್ಸ್ ನೋಡ್ತೀರಾ ಫೇಸಲ್ಲಿ, ಬ್ಲ್ಯಾಕ್ ತುಂಬಾನೇ ಡಾರ್ಕ್ ಇರುವಂತ ಡಿಸ್ಕಲರೇಷನ್ ನೋಡ್ತೀರಾ. ಸೊ ಅದನ್ನ I just show it ನಾವು. So I am making it black color so that you will have an idea. So complete ಆಗಿ ಈ ಥರ ಬ್ಲ್ಯಾಕ್ ಇರುತ್ತೆ ಅನ್ಕೊಳ್ಳಿ. So yes, so this is black, complete black. So ಈ ಥರ ಇರುತ್ತೆ. ಯಾರ್ಯಾರು ಕ್ಲೈಂಟ್ಸ್ನ ಅಟೆಂಡ್ ಮಾಡ್ತಾ ಇದ್ದೀರಾ, ಬ್ರೈಡ್ಸ್ನ ಅಟೆಂಡ್ ಮಾಡಿರ್ತೀರಾ, so you can make out the difference. So ನೋಡಿ, ಈ ಥರ ಕಪ್ಪಿರುತ್ತೆ. ಸೊ ಈ ಥರ ನೀವು ಡಾರ್ಕ್ ಡಿಸ್ಕಲರೇಷನ್ ನೋಡಿರ್ತೀರಾ. ಸೊ ಇದು ಬಿಟ್ಟರೆ ನೀವು something like light brown color ನೋಡಿರ್ತೀರಾ.
So this is this is it. Difference ಇದೆ ಅಲ್ಲ? ಸೊ ಈ ಬ್ರೌನ್ಗೂ ಇಲ್ಲಿರೋ ಬ್ಲ್ಯಾಕ್ಗೂ ಡಿಫ್ರೆನ್ಸ್ ಇದೆ ಅಲ್ಲ? So brown discoloration, black discoloration ಆಯ್ತಾ? ಸೊ ಇದಾದ್ಮೇಲೆ ನಿಮಗೆ ರೆಡ್ನೆಸ್ ನೋಡ್ತೀರಾ, ರೆಡ್ ಪಿಂಪಲ್ಸ್, ಈ ತರ ರೆಡ್ ಪಿಂಪಲ್ಸ್ ನೋಡ್ತೀರಾ, ರೈಟ್? ಸೊ ಈ ತರ ರೆಡ್ ಪಿಂಪಲ್ಸ್ ನೋಡ್ತೀರಾ. ಸೊ ಇದು ಬಿಟ್ರೆ ಕೆಲವೊಮ್ಮೆ ಬ್ರೈಡ್ಸ್ ಹಲ್ದಿ ಹಾಕೊಂಡ್ ಬರ್ತಾರೆ, ಹಲ್ದಿ ಸ್ಟೇನ್ ಹೋಗಿರಲ್ಲ, ಇಲ್ಲ ಅವ್ರ ಫೇಸಲ್ಲೇ ಕೆಲವೊಂದು ಪ್ಯಾಚಸ್ ಇರುತ್ತೆ. ನೀವು ಕನ್ನಡದಲ್ಲಿ ಉಳ್ಕಡ್ಡಿ ಅಂತೆಲ್ಲ ಹೇಳ್ತೀರಾ. I don't know whether I am pronouncing it right or not. Yellow yellow patches ನೋಡ್ತೀರಾ ನೀವು ಈ ತರ. I hope you people are understanding. ಈ ತರ ಎಲ್ಲೋ ಎಲ್ಲೋ ಪ್ಯಾಚ್ ಇರುತ್ತೆ, ಬಟ್ ಹೋಲ್ ಕಂಪ್ಲೀಟ್ ಫೇಸೇ ಬೇರೆ ತರ ಇರುತ್ತೆ. ಈ ತರ ಅಲ್ಲಲ್ಲಿ ಎಲ್ಲೋ ಪ್ಯಾಚಸ್ ಇರುತ್ತೆ. Okay, this is it. ಇದಾಗತ್ತೆ. ಸೊ ಕೆಲವೊಮ್ಮೆ ಬ್ರೂಸಸ್ ಇರುತ್ತೆ. ಬ್ರೂಸಸ್ ಅಂದ್ರೆ ಇದು ಏನೋ ಒಂದು ಏಟ್ ಆಗಿ, ಇಲ್ಲ ಯಾರೋ ಒಂದು ಪಂಚ್ ಮಾಡಿ, ಇಲ್ಲ ಏನೋ ಒಂದು ಆಗಿ, so like blue and purple ಇಷ್ಟ ತರ ಕೆಲವೊಮ್ಮೆ ಏಟ್ ಬಿದ್ದಿರುತ್ತೆ. ಯಾರು ಈ ಥರ ಆಗಿರುತ್ತೆ, ಮೇ ಪ್ರಾಬ್ಲಿ ಅವ್ರಿಗೆ ಗೊತ್ತಿರುತ್ತೆ. ಸೊ ನನಗೆ ಯಾವತ್ತೂ ಆಗಿಲ್ಲ. ಸೊ ಮೇ ಬಿ ಒಂದು ಕೈಗೆ ಕಾಲಿಗೆ ಯಾವಾಗಾದ್ರೂ ಏಟ್ ಮಾಡ್ಕೊಂಡಾಗ ಈ ಥರ ಆಗಿರುತ್ತೆ. So if you notice properly. So discolorations, okay, ಫೇಸಲ್ಲಿ ಯಾವ್ಯಾವ ಥರ. ಸೊ ಅದು ಬಿಟ್ಟು ಟ್ಯಾನ್ ಆಗಿರೋದು ಬೇರೆ ಥರ ಇರುತ್ತೆ. So that is different thing. ನಾನು ಅದಕ್ಕೂ ಒಂದು ಸೊಲ್ಯೂಷನ್ ಹೇಳ್ತೀನಿ. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ, ಫೇಸಲ್ಲಿ ಈ ಥರ ಡಿಸ್ಕಲರೇಷನ್ಸ್ ಇರುತ್ತೆ. ಕೆಲವ್ರಿಗೆ ತುಂಬಾ ಹೈಲಿ ಪಿಗ್ಮೆಂಟೆಡ್ ಡಾರ್ಕ್ ಸರ್ಕಲ್ಸ್ ಇರುತ್ತೆ. ಸೊ ಕೆಲವ್ರಿಗೆ ಲೈಟ್ ಆಗಿ ಈ ತರ ಬ್ರೌನ್ ಪಿಗ್ಮೆಂಟೇಷನ್ ಇರುತ್ತೆ, that is light ಆಗಿ ಡಾರ್ಕ್ ಸರ್ಕಲ್ಸ್ ಆ ಥರ ಏನಾದ್ರು ಇರುತ್ತೆ. So it might be around like nose ಆಗಿರ್ಬೋದು, ಲಿಪ್ಸ್ ಆಗಿರ್ಬೋದು, ಫೋರ್ ಹೆಡ್ ಅಲ್ಲಿ ಆಗಿರ್ಬೋದು. ಸೊ ಎಲ್ಲಿ ಬೇಕಾದ್ರೂ ಬರ್ಬೋದು. There is no particular place for it. So ನಾನು ಇನ್ನೊಂದು ಹೇಳ್ದಂಗೆ, ಮೇ ಬಿ ಬ್ರೈಡ್ ಹಲ್ದಿ ಮುಗಿಸ್ಕೊಂಡ್ ಬಂದಿರ್ತಾರೆ, ಹಲ್ದಿ ಸ್ಟೈನ್ ಏನ್ ಮಾಡಿದ್ರು ಹೋಗ್ತಾ ಇರಲ್ಲ. ಸೊ ಅವಾಗ ಎಲ್ಲೋ ಪ್ಯಾಚಸ್ ಇರುತ್ತೆ, ಅದು ಒಂದು ಕನ್ಸಿಡರೇಷನ್ ಇದೆ. ಸೊ ನಾರ್ಮಲ್ ಆಗಿರ್ತಾರೆ, ಹೋಲ್ ಫೇಸ್ ಒಂದು ಕಲರ್ ಇರುತ್ತೆ, ಬಟ್ ಅಲ್ಲಲ್ಲಿ ಎಲ್ಲೋ ಪ್ಯಾಚ್ ಇರುತ್ತೆ. ಸೊ ಈ ತರ ಒಂದು ಪ್ರಾಬ್ಲಮ್ ಬರುತ್ತೆ. ಸೊ ಇನ್ನೊಂದಂದ್ರೆ ರೆಡ್ ಪಿಂಪಲ್ಸ್. ನಾನು ಹೇಳ್ದೆ ನಿಮಗೆ, ರೆಡ್ ಪಿಂಪಲ್ಸ್, ರೆಡ್ ರೆಡ್ ಬೆಳ್ಳಗಿರ್ತಾರೆ, ಬಟ್ ರೆಡ್ ರೆಡ್ ಪಿಂಪಲ್ಸ್ ಇರುತ್ತೆ. ಕಪ್ಗಿರೋರ್ಗು ರೆಡ್ ರೆಡ್ ಪಿಂಪಲ್ಸ್ ಇರುತ್ತೆ ಕೆಲವೊಮ್ಮೆ. So sensitive acne pore skin ಇದ್ದಾಗ. ಸೊ ಈ ತರ ಬ್ರೂಸಸ್, ಬ್ರೂಸಸ್ ಅಂದ್ರೆ ಚೆನ್ನಾಗಿ ಏಟ್ ಬಿದ್ದಿರುತ್ತಲ್ಲ, ಸೊ ಅದು ಬರ್ತಾ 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 ಏನಾಗುತ್ತೆ, ಒಂಥರ ನೀಲಿ ಆಗ್ಬಿಡುತ್ತೆ. ಸೊ ಆ ತರದ ಮಾರ್ಕ್ಸ್.
ಸೊ ಇದು ಡಿಫ್ರೆಂಟ್ ಡಿಫ್ರೆಂಟ್ ಪಿಗ್ಮೆಂಟೇಷನ್, ಡಿಸ್ಕಲರೇಷನ್ ಅಂತ ಕರೀತಾರೆ. ಸೊ ಇದನ್ನ ಕ್ಲೋಸ್ ಮಾಡ್ಬೇಕಂದ್ರೆ ನೀವು ಡೈರೆಕ್ಟ್ ಆಗಿ ಕಲರ್ ಕರೆಕ್ಷನ್ ಮಾಡ್ದೇನೆ ಇದ್ರ ಮೇಲೆ ಫೌಂಡೇಶನ್ ಹಾಕಿ ಮೇಕಪ್ ಮಾಡಿದಾಗ, ಸೊ ಕರೆಕ್ಟ್ ಆಗಿ ನೀವು ಫೌಂಡೇಶನ್ ಮ್ಯಾಚ್ ಮಾಡಿ ಮೇಕಪ್ ಮಾಡಿದಾಗ್ಲೂ ನಿಮಗೆ ಮೇಕಪ್ ಕಪ್ಪಾಗುತ್ತೆ. ಮೇ ಬಿ ಅಪ್ಲೈ ಮಾಡಿದಾಗ ಸೂಪರ್ ಅಂಡ್ ಫ್ಯಾಂಟಾಸ್ಟಿಕ್ ವಾವ್ ಅನ್ಸುತ್ತೆ, but after some time makeup ashy ಆಗಿ ಗ್ರೇ ಆಗಿ ಟರ್ನ್ ಆಗಿ ಬೂದ್ ಬೂದ್ ಆಗ್ಬಿಡುತ್ತೆ. ಸೊ ಎಸ್, ಇದಕ್ಕೆ ಸೊಲ್ಯೂಷನ್ ಏನು ಅಂದ್ರೆ color correction. So color correction is really really important, ತುಂಬಾನೇ ಇಂಪಾರ್ಟೆಂಟ್ ಟಾಪಿಕ್ ಇದು ಮೇಕಪ್ ಅಲ್ಲಿ. ಸೊ ನಿಮಗೆ ಬೇಕಾಗಿರೋದು ಕಲರ್ ಕರೆಕ್ಷನ್ ಪ್ಯಾಲೆಟ್. ಸೊ ನನ್ನ ಹತ್ರ ಬಹಳ ಇದೆ, ಮಾರ್ಸ್ ಇದೆ, ಶಾಪ್ ಆರಲ್ ಇದೆ, ಫಾರೆವರ್ ಫಿಫ್ಟಿ ಟೂ ಇದೆ, ನಿಕ್ಸ್ ಇದೆ, ನೈಕಾ ಇದೆ, ಲೈಕ್ ತುಂಬಾ ಸ್ವಿಸ್ ಬ್ಯೂಟಿ, ಬೇರೆ ಬೇರೆ ಕಲರ್ ಕರೆಕ್ಷನ್ ಪ್ಯಾಲೆಟ್ ಇದೆ ನನ್ನ ಹತ್ರ. ಸೊ ಅದ್ರ ಬಗ್ಗೆನೂ ಫ್ಯೂಚರಲ್ಲಿ ವಿಡಿಯೋ ಮಾಡ್ತೀನಿ. ಸೊ ಇವಾಗ ನಾನು ಯಾವ ಕಲರ್ ಯಾವ್ದಕ್ಕೆ ಬಳಸಬೇಕು ಅನ್ನೋದು ನಿಮಗೆ ಲೈಕ್ ಮೇಯ್ನ್ ಆಗಿ ಹೇಳ್ಬಿಡ್ತೀನಿ. ಸೊ ಈಗ ಈ ತರ ಇರೋ ಬ್ಲ್ಯಾಕ್ ಡಿಸ್ಕಲರೇಷನ್, ಡಾರ್ಕ್ ಡಿಸ್ಕಲರೇಷನ್, ತುಂಬಾನೇ ಹೈಲಿ ಪಿಗ್ಮೆಂಟೆಡ್ ಏರಿಯಾಸ್ಗೆ ನೀವು ಬಳಸಬೇಕಾಗಿರೋದು orange colour. I hope you people are understanding. ಈ ತರ ತೀರಾ ಕಪ್ಪಗಿರೋ ಪಿಗ್ಮೆಂಟೇಷನ್ ಜಾಗಕ್ಕೆ ನೀವು you have to use orange color corrector. Yeah, then so ಇದಾದ್ಮೇಲೆ ಸೊ ಆರೆಂಜ್ ಆಗಿ ನೀಟಾಗಿ ಬ್ಲೆಂಡ್ ಮಾಡಬೇಕು ಅಫ್ಕೋರ್ಸ್. ಸೊ ಬ್ಲೆಂಡಿಂಗ್ ಎಲ್ಲ ನಾನು ಇನ್ ಡೀಟೇಲ್ ಕ್ಲಾಸಲ್ಲಿ ಮಾಡೋಕ್ಕಾಗಲ್ಲ. ಆಬ್ವಿಯಸ್ಲಿ ನಿಮಗೆ ಕ್ಲಾಸಲ್ಲಿ ಇಂಟ್ರೆಸ್ಟ್ ಇದ್ರೆ ಕಾಂಟ್ಯಾಕ್ಟ್ ಮಾಡಿ ನನ್ನ ನನ್ನ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನಲ್ಲಿ ಹಾಕಿರ್ತೀನಿ. ಸೊ ನನ್ನ Instagram account Dikshita Clinton, makeup artist Dikshita Clinton ಅಂತ ಬರುತ್ತೆ, ಅಲ್ಲೂ ಕೂಡ ಹೋಗಿ ಫಾಲೋ ಮಾಡಿ. You will get more immense knowledge about makeup and more updates about my bridal works. Yes, thank you for it. And ಈಗ ಲೈಟ್ ಆಗಿ ಡಿಸ್ಕಲರೇಷನ್ ಇದೆ, ತುಂಬ ಡಾರ್ಕ್ ಕಪ್ಪೇನಿಲ್ಲ, ಸೊ ಲೈಟ್ ಆಗಿದೆ. ಸೊ ಈ ತರ ಲೈಟ್ ಆಗಿದೆ ಅಂದಾಗ ನೀವೇನ್ ಮಾಡ್ಬೇಕಾಗತ್ತೆ, ಪೀಚ್ ಕಲರ್ ಯೂಸ್ ಮಾಡ್ಬೇಕಾಗತ್ತೆ. ಸೊ ಈ ತರ ಪೀಚ್ ಕಲರ್ ಇಲ್ಲಿದೆಯಲ್ಲ, ಸೊ ಈ ತರ ಪೀಚ್ ಕಲರ್ ಯೂಸ್ ಮಾಡ್ಬೇಕಾಗತ್ತೆ. ಸೊ ಇದರಲ್ಲಿ ಡಾರ್ಕ್ ಅಂಡ್ ಲೈಟ್ ಬರುತ್ತೆ. ಪೀಚ್ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ, ಈರುಳ್ಳಿ ಸಿಪ್ಪೆ ಕಲರ್ ಅಂತ ಹೇಳ್ಬೋದು ನಾನು ಕನ್ನಡದಲ್ಲಿ. ಪೀಚ್ ಕಲರ್ ಯೂಸ್ ಮಾಡ್ಬೇಕಾಗತ್ತೆ. ಸೊ ಎಸ್, ಸೊ ಇಲ್ಲಿ ಸ್ವಲ್ಪ ಬ್ರೈಟ್ ಕಾಣ್ತಾ ಇದೆ actually peach colour. So according to the skin type, so ತುಂಬ ತೀರಾ ಬೆಳ್ಳಗಿದೆ ಸ್ವಲ್ಪ ಬ್ರೈಟ್ ಪೀಚ್ ಕಲರ್ ಯೂಸ್ ಮಾಡ್ಬೋದು. ಸ್ವಲ್ಪ medium and dark skin tone ಇದೆ ಸ್ವಲ್ಪ ಡಾರ್ಕರ್ ಪೀಚ್ ಯೂಸ್ ಮಾಡಬೇಕಾಗುತ್ತೆ. ಇಲ್ಲ ಅಂದ್ರೆ ಈ ತರ ತುಂಬಾನೇ ಲೈಟ್ ಶೇಡ್ ಇದೆ ಅಂದ್ರೆ ಆರೆಂಜ್ ಅಂಡ್ ಲೈಟ್ ಪೀಚ್ ನೀವು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಡಾರ್ಕ್ ಪೀಚ್ ಮಾಡ್ಕೊಬೋದು. Right, getting it? Yes. So next red marks ಇದೆ, ರೆಡ್ ಪಿಂಪಲ್ಸ್ ಇದೆ ಈ ತರ ಅಂದ್ರೆ ಯಾವ ಕಲರ್ ಯೂಸ್ ಮಾಡ್ತೀರಾ? ನೀವು ಯೂಸ್ ಮಾಡಬೇಕಾಗಿರೋದು ಗ್ರೀನ್.
Of course you have to blend it nicely. ಆಮೇಲೆ ನೀವು ಫೌಂಡೇಶನ್ ಯೂಸ್ ಮಾಡಬೇಕು. ರೆಡ್ ಪಿಂಪಲ್ಸ್ ಇರೋ ಜಾಗದಲ್ಲಿ you have to use green color corrector, ಆಯ್ತಾ? ಸೊ ಇದ್ರ ಮೇಲೆ ನೀವು ಫೌಂಡೇಶನ್ ಅಪ್ಲೈ ಮಾಡಿದ್ರೆ ಡೆಫಿನೆಟ್ಲಿ ಡಿಸ್ಕಲರೇಷನ್ಸ್ ಕಾಣಲ್ಲ, ಮೇಕಪ್ ಬೂದ್ ಬೂದಿ ಆಗೋದು, ಆಶಿ ಆಗೋದು ಇದೆಲ್ಲ ಆಗಲ್ಲ. ಎಸ್, ಸೊ ಈ ತರ ಬ್ರೂಸಸ್ ಮಾರ್ಕ್ಸ್ ಇದೆ, ನೀಲಿ ಕಟ್ಟಿರೋ ಮಾರ್ಕ್ಸ್ ಇದೆ ಅಂದ್ರೆ ನೀವು ಯೂಸ್ ಮಾಡಬೇಕಾಗಿರೋದು yellow color corrector to balance the skin tone. Okay, of course blending is the key. ಈ ತರ ಈ ತರ ಯೆಲ್ಲೋ ಪ್ಯಾಚಸ್ ಏನಾದರೂ ಇತ್ತು ಅಂದ್ರೆ you have to use of course purple shade to make it even and neutralise the skin tone. See, yellow patches ಹೋಯ್ತು. ತುಂಬಾನೇ ಡಾರ್ಕ್ ಪಿಗ್ಮೆಂಟೇಶನ್ ಇರುತ್ತೆ, ಅಲ್ಲಿ ನೀವು ಆರೆಂಜ್ ಕಲರ್ ಯೂಸ್ ಮಾಡಬೇಕಾಗುತ್ತೆ, ಈ ತರ ಡಾರ್ಕ್ ಆರೆಂಜ್. ಎಲ್ಲಿ ಲೈಟ್ ಆಗಿ ಪಿಗ್ಮೆಂಟೇಶನ್ ಇದೆ ಅಲ್ಲಿ ನೀವು ಪೀಚ್ ಕಲರ್ ಯೂಸ್ ಮಾಡಬೇಕಾಗುತ್ತೆ, ಇಲ್ಲಿ ಯೂಸ್ ಮಾಡಿರ್ತಾರ. ರೆಡ್ ಪಿಂಪಲ್ಸ್, ರೆಡ್ ಮಾರ್ಕ್ಸ್ ಇದೆ ಅಂದ್ರೆ you have to use green color color corrector. Okay, so next ನಿಮ್ಗೆ ಬ್ರೂಸಸ್, ಸೊ ನೀಲಿ ಗಟ್ಟಿರೋ ಗಾಯಗಳು, ನೀಲಿ ಗಟ್ಟಿರೋ ಮಾರ್ಕ್ಗಳಿದ್ರೆ ನೀವು ಯೂಸ್ ಮಾಡಬೇಕಾಗಿರೋದು yellow yellow color corrector. So yellow patch ಇದೆ ಫೇಸ್ ಮೇಲೆ ಅಂದ್ರೆ ನೀವು ಯೂಸ್ ಮಾಡಬೇಕಾಗಿರೋದು purple color color corrector. So this is the reality. So different different types of color ಪಿಗ್ಮೆಂಟೇಷನ್ಗೆ, ಡಿಸ್ಕಲರೇಷನ್ಸ್ಗೆ different different color corrector colors ಇದೆ. ಸೊ ಈ ತರ ನೀವು ಯೂಸ್ ಮಾಡಿ ನೀಟಾಗಿ ಬ್ಲೆಂಡ್ ಮಾಡಿ ಎಕ್ಸ್ಟ್ರಾ ಪ್ರಾಡಕ್ಟ್ನ ರಿಮೂವ್ ಮಾಡಿ ಎಷ್ಟು ಬೇಕು ಅಷ್ಟೇ ಫೇಸಲ್ಲಿ ಇಟ್ಟು ಫೌಂಡೇಶನ್ ಹಾಕಿದಾಗ ಸೊ ಅದು ಸ್ಕಿನ್ನ ನ್ಯೂಟ್ರಲೈಸ್ ಮಾಡಿ ಮೇಕಪ್ ಸ್ವಲ್ಪ ಹೊತ್ತಾದ್ಮೇಲೆ ಬೂದ್ ಬೂದ್ ಆಗೋದು, ಇಲ್ಲ ಆಶಿ ಆಗೋದು, ಕಪ್ ಆಗೋದು ಇದೆಲ್ಲ ಅವಾಯ್ಡ್ ಆಗುತ್ತೆ. ಸೊ ಎಸ್, this is ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಏನು ಅಂದ್ರೆ, ಸೊ ನನಗೆ ಯಾವ ಫೇಸಲ್ಲಿ ಯಾವುದೇ ರೀತಿ ರೆಡ್ನೆಸ್ ಇಲ್ಲ, ಪಿಂಪಲ್ ಇಲ್ಲ, ಡಾರ್ಕ್ ಸ್ಪಾಟ್ಸ್ ಇಲ್ಲ, ಪಿಗ್ಮೆಂಟೇಷನ್ ಇಲ್ಲ, ಬಟ್ ಲೈಟ್ ಆಗಿ ಅಲ್ಲಲ್ಲಿ ಡಿಸ್ಕಲರೇಷನ್ಸ್ ಇದೆ. ಅಂದ್ರೆ ನನ್ನ ಫೇಸ್ ನೋಡಿದಿರಲ್ವಾ ವಿತೌಟ್ ಮೇಕಪ್, ಸೊ ಜಾಸ್ತಿ ಎಲ್ಲೂ ಪಿಂಪಲ್ ಮಾರ್ಕ್ಸ್ ಇಲ್ಲ, ಪಿಗ್ಮೆಂಟೇಷನ್ ಇಲ್ಲ, ಇಲ್ಲ ರೆಡ್ ಪಿಂಪಲ್ಸ್ ಇಲ್ಲ, ಇಲ್ಲ ಯೆಲ್ಲೋ ಪ್ಯಾಚ್ ಆಗಿರ್ಬೋದು, ಇಲ್ಲ ಬ್ರೂಸಸ್ ಆಗಿರ್ಬೋದು, ಆ ಥರ ಏನೂ ಇಲ್ಲ. ಬಟ್ ಅಲ್ಲಲ್ಲಿ ಸ್ವಲ್ಪ ಡಿಸ್ಕಲರೇಷನ್ಸ್ ಇದೆ. ಸೊ ಇದಕ್ಕೆ ಏನ್ ಮಾಡ್ತೀರಾ, ಯಾವ ಕಲರ್ ಯೂಸ್ ಮಾಡ್ತೀರಾ? ಸೊ ಯಾವುದೇ ರೀತಿಯಾದ ಕಲರ್ ಕರೆಕ್ಷನ್ ಯೂಸ್ ಮಾಡಬೇಡಿ. ಸೊ ಅದೇನ್ ಮಾಡುತ್ತೆ, ಅದು foundation color and color correction color ಎರಡು ಮಿಕ್ಸ್ ಆಗಿ ಇನ್ನೊಂದು ಕಲರ್ ಆಗ್ಬಿಡುತ್ತೆ, ಫೇಸ್ ಸ್ಕಿನ್ ಟೋನೇ ಚೇಂಜ್ ಮಾಡ್ಬಿಡುತ್ತೆ. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್. ಸೊ ಈ ಇನ್ಫಾರ್ಮೇಶನ್ ಏನು ಅಂದ್ರೆ, ಸ್ವಲ್ಪ ಸ್ವಲ್ಪ ಡಿಸ್ಕಲರೇಷನ್ಸ್ ಇದೆ ಅಂದ್ರೆ ನೀವು ಏನ್ ಮಾಡ್ತೀರಾ, ನಿಮ್ಮ ಸ್ಕಿನ್ ಟೋನ್ ಗಿಂತ ಒಂದು ಇಲ್ವಾ ಎರಡು ಸ್ಕಿನ್ ಟೋನ್ ಟೋನ್ ಡಾರ್ಕರ್ ಇರುವಂತ ಕನ್ಸೀಲರ್ ಯೂಸ್ ಮಾಡ್ಬೇಕಂದ್ರೆ ನೋಡಿ, ನನ್ನ ಸ್ಕಿನ್ ಟೋನ್ ಈ ತರ ಇದೆಯಾ, maybe this colour will match my skin tone. So ನಾನು ಈ ಕಲರ್ ನೋಡಿ, ಕಾಂಟೋರ್ ಶೇಡ್ ತರ ಇದೆ, ಸ್ವಲ್ಪ ಡಾರ್ಕರ್ ಶೇಡ್ ಇದೆ, ನನ್ನ ಸ್ಕಿನ್ ಟೋನ್ಗಿಂತ ಡಾರ್ಕರ್ ಶೇಡ್ ಇದೆ, ಗೊತ್ತಾಗ್ತಿದೆ ಅಲ್ವಾ? ನೋಡಿ, ನನ್ನ ಸ್ಕಿನ್ ಟೋನ್ಗಿಂತ ಡಾರ್ಕರ್ ಇದೆ, ಡಾರ್ಕರ್ ಶೇಡ್ ಇದೆ. ಸೊ ಈ ತರ ಡಾರ್ಕರ್ ಶೇಡ್ ಕನ್ಸೀಲರ್ ಯೂಸ್ ಮಾಡಿ ಕಲರ್ ಕರೆಕ್ಷನ್ ಮಾಡ್ಕೋತೀನಿ. ಸೊ ನನ್ನ ಫೇಸಲ್ಲಿ ಯಾವುದೇ ರೀತಿ ಡಿಸ್ಕಲರೇಷನ್ಸ್ ಇಲ್ಲ ಅಂದ್ರೆ ನಾನು ಏನ್ ಮಾಡ್ತೀನಿ, ನನ್ನ ಸ್ಕಿನ್ ಟೋನ್ಗಿಂತ darker shade colour corrector colour use ಮಾಡಿ ಕಲರ್ ಕರೆಕ್ಷನ್ ಮಾಡ್ಕೊಂತೀನಿ. ಸೊ ಏನು ಪ್ರಾಬ್ಲಮ್ ಇಲ್ದಿರೋರಿಗೆ, ಸ್ವಲ್ಪ ಸ್ವಲ್ಪ ಡಿಸ್ಕಲರೇಷನ್ ಇರೋರಿಗೆ ಡಾರ್ಕರ್ ಶೇಡ್ ಕನ್ಸೀಲರ್ ತಗೊಂಡು ಕಲರ್ ಕರೆಕ್ಷನ್ ಮಾಡ್ಕೊಳ್ಳಿ. ಯಾವುದೇ ರೀತಿಯಾದ ಬೇರೆ ಬೇರೆ ಕಲರ್ ಯೂಸ್ ಮಾಡಬೇಡಿ. Got it? Yeah, got it. I ಇವತ್ತಿನ ಈ ವಿಡಿಯೋಗೆ ಇಷ್ಟೇ.
So you got.
ಸೊ ನಿಮಗೆ ನೀಟಾಗಿ ಐಡಿಯಾ ಬಂದಿದೆ ಅಂತ ತಿಳ್ಕೊತೀನಿ, ಕಲರ್ ಕರೆಕ್ಷನ್ ಯಾವ ತರ ಅಂತ, ಯಾವ ರೀತಿ ಪಿಗ್ಮೆಂಟೇಷನ್ಗೆ, ಸೊ ಯಾವ ತರ ನೀವು ಕಲರ್ ಕರೆಕ್ಷನ್ ಮಾಡ್ಕೊಂಡ್ರೆ ಯಾವ ಕಲರ್ ಯೂಸ್ ಮಾಡಬೇಕು ಅದನ್ನು ನಾನು ಹೇಳ್ಕೊಟ್ಟಿದ್ದೀನಿ. ಯಾವ ಕಲರ್ ಯೂಸ್ ಮಾಡಿ ಕಲರ್ ಕರೆಕ್ಷನ್ ಮಾಡ್ಕೊಂಡ್ರೆ ನಿಮಗೆ ಮೇಕಪ್ ಆಶಿ ಆಗಿ, ಗ್ರೇ ಆಗಿ, ಬ್ಲ್ಯಾಕ್ ಆಗೋದು, ಟರ್ನ್ ಆಗೋದು ಕಡಿಮೆ ಆಗುತ್ತೆ, ಅವಾಯ್ಡ್ ಮಾಡ್ಬೋದು ನೀವು. So this is it for today. So hope you like this video. So comment ಮಾಡಿ ಯಾವ ತರ ವಿಡಿಯೋಸ್ ಇನ್ ಫ್ಯೂಚರ್ ಅಲ್ಲಿ ಮಾಡಬೇಕು ಅಂತ. I think this is very informative video. ನಿಮಗೆ ಕಲರ್ ಕರೆಕ್ಷನ್ ಅಲ್ಲಿ ತುಂಬಾನೇ ಕನ್ಫ್ಯೂಷನ್ಸ್ ಇದ್ರೆ, I hope you I made you people happy and and you people are satisfied with this look, with this informative video, not with this look of course, <laughs> ತುಂಬ ಭಯಂಕರವಾಗಿದೆ. So I hope you people have liked this video. Keep supporting. Subscribe ಮಾಡೋದು ಮರಿಬೇಡಿ. ಅಲ್ಲೇ ಇರೋಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ for more updates. I meet you in next future videos. Of course, ಇನ್ನೊಂದ್ಸಲಿ ಹೇಳ್ತಾ ಇದ್ದೀನಿ, ಯಾವ ಥರ ವಿಡಿಯೋಸ್ ಬೇಕು ಕಾಮೆಂಟ್ ಮಾಡಿ. I create those type of videos. Thank you, bye.